ಏ ಮೈಸೂರು ಪೊಲೀಸರ ಎರಡು ವರ್ಷ ಬೇಕೇನ್ರ ಎಫ್ ಐ ಆರ್ ಮಾಡಕ್ಕೆ?
ಪೂಜಿತಾ ಶರ್ಮನ ನಾನು ನೋಡ್ತಾ ಇದ್ದೆ, ತುಂಬ ನಿಮ್ಮ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೇಳಿಕೆನ ಕೊಟ್ಟರು,
ಅದೇ ಅದೇ ಅಲ್ಲ, ನನ್ನ ವಿರುದ್ಧ ಮಾತಾಡಿದ್ರೆ ಮಾತಾಡ್ಲಿ ಸರ್, ನನಗೇನು ಸಮಸ್ಯೆ ಇಲ್ಲ. ನೂರಾರು ಜನ ಅದೇ ಹೇಳ್ತಾರೆ, ಹೊಗಳವ್ರ ಜೊತೆ ಒಂದು ಹಾ ಹೊಗಳವ್ರ ಜೊತೆ ಬೊಗಳ್ತವೆ.
ಚಾಲೆಂಜ್ ಎಲ್ಲ ಹಾಕಿದ್ರು, ಏನು ಬಾ
ಆ ದರ್ಶನ್ ಪರವಾಗಿ ಈ ಒಬ್ಬ ಕ್ಯಾರೆಕ್ಟರ್ಲೆಸ್ ವುಮನ್ ಒಂದು ಮಗುವನ್ನ, ಅಲ್ಲ ಅವಳು ಪೂಜಿತಾನೆ ಕೇಳೇ ಅಲ್ಲಿ ಯಾರೋ ಗೀತಮ್ಮ ಅಂತ, ಯಾರೋ ಸೇಟು ಅಂತೆ, ರೂಪರಾಮ ಅವನ ಅವನ ಅಫೇರ್ ಇಟ್ಕೊಂಡಿದ್ದಾಳೆ ಹುಡುಗಿ.
ಯಾಕೆ ಕ್ಯಾರೆಕ್ಟರ್ಲೆಸ್ ಅಂತ ಹೇಳ್ತೀರಿ?
ಆಮೇಲೆ ಗಂಡ ಜಾಕಿ ಅಂತೆ, ಅವನೆಲ್ಲೋ ಅಂತ ಗೊತ್ತೇ ಇಲ್ಲ. ಆಮೇಲೆ ಅನಧಿಕೃತವಾಗಿ ಯಾರಿಗೋ ಹುಟ್ಟಿದ ಮಗುವನ್ನ ತಗೊಂಬಂದು ದತ್ತು ಅಂತ ಹೇಳ್ಕೊಂಡು ಸಾಕ್ತಾ ಇದ್ದಾಳೆ. ಆಮೇಲೆ ಆ ಮಗುಗೆ ಇವನ್ ಯಾರೋ ರೂಪರಾಮ ಹೆಸರು ಇವಳ ಹೆಸರು ಕೊಟ್ಟಿದ್ದಾಳೆ. ಆ ಕಂಪ್ಲೇಂಟು ಎರಡ್ ಸಾವಿರದ ಒಂದರಲ್ಲಿ ಹನ್ನೆ ಇಪ್ಪತ್ತೊಂದರಲ್ಲಿ ಆಗಿದೆ. ಇಲ್ಲಿವರೆಗೂ ಮೈಸೂರು ಪೊಲೀಸರು ಎಫ್ ಐ ಆರ್ ಮಾಡಿರ್ಲಿಲ್ಲ. ನಮ್ಮ ಟೀಮ್ ಜೇಮ್ಸ್ ಬಾಂಡ್ ನಮ್ಮ ಟೀಮು ಹಿಂದೆ ಬಿದ್ದ ಮೇಲೆ ಮೊನ್ನೆ ಎಫ್ ಐ ಆರ್ ಆಗೈತೆ, ನಿಮಗೆಲ್ಲ ಶೇರ್ ಮಾಡಿದೆ ನಾನು.
ಓಕೆ,
ಅವನು ಓಡೋಗಿದ್ದಾಳೆ ಅವಳು, she is absconding absconding she is ಎಲ್ಲಿದ್ದಾಳೆ ಅವಳು?
ಈಗ ಅಪ್ಸ್ಕೊಂಡು ಈಗ ಓಕೆ,
ಹಾಂ, ಆಮೇಲೆ ಇಷ್ಟೆಲ್ಲ ಎಕ್ಸ್ಪೋಸ್ ಮಾಡಿದ್ನಲ್ಲ ಅವ್ನು ರೂಪರಾಮ್, ನಮ್ಮ ರೂಪರಾಮ್ ಜೊತೆ ಅವಳದು ಅಫೇರ್ ಇದೆ, ಗಂಡ ಹಾಕಿದೆ, ದಮ್ಮೆಲ್ಲ ಹೊಡಿತಾಳೆ, ಏನ್ ಕಿಸ್ಸೋ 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 ಕಿಸ್ಸೋ.
ಒಂದಷ್ಟು ಫೋಟೋಸ್ಗಳೆಲ್ಲ ಹಾಕಿದ್ರಿ, ದಮ್ ಹೊಡಿತೀರ.
ನಾವು ನೋಡಿದೆ ಇಸ್ಸೋ ಇಸ್ಸೋ ಆಗ್ಬಿಟ್ಟಿದೆ ಕತೆ. ಏನಿದು, ಹೆಣ್ಣು ಮಕ್ಳು ಇಷ್ಟೊಂದು ವರ್ಷಿರೋ ಸಾಧ್ಯನಾ? ಅದನ್ನ ಹೋಗ್ಲಿ, ದರ್ಶನ್ ಜೊತೆ ಫಿಲಮ್ ಆಗೋ ಮಾಡಿ ಒಳ್ಳೆ ಫಿಲಮ್ ಆರೋ ಓಡ್ತಾ ಇತ್ತು.
ಓಕೆ,
ಅದೇನಿಲ್ಲ, ಈ ಥರ ಮಾಡ್ಕೊಂಬಿಟ್ರೆ ಹೆಂಗೆ ಸರ್?
ಅವ್ರ ಜೊತೆ ಇರೋವಂಥದ್ದು ಬೇರೆ ಒಬ್ಬರನ್ನ ಗಂಡ ಅಂತನಾ?
ಅವ್ನು ಅವನ ಆ ಗೀತಮ್ಮ ಅಂತೆ, ಗೀತಮ್ಮ ಅಂತ ಫೋನ್ ಮಾಡಿದ್ಲ, ವಿಡಿಯೋ ಕಾ ವಾಯ್ಸ್ ಕನ್ವರ್ಸೇಷನ್ ಹಾಕಿದ್ದೆ.
ರಾಮರಾವ್ ವಾಯ್ಸ್ ಹಾಂ ಕೇಳಿಸ್ಕೊಂಡೆ.
ಆ ಗೀತಮ್ಮನ ಗಂಡನ ಈ ಅಮ್ಮನ ಹೊಡ್ಕೊಂಡು ಹೋಗತ್ತೆ ಪೂಜಿತಾ. ಹೇಳಕ್ಕೆ ಪೂಜಿತಾ ಶರ್ಮಾ ಸಮುದಾಯಕ್ಕೂ ಕೆಟ್ಟ ಹೆಸ್ರು ಹುಡುಗಿ, ಹೆಣ್ಮಕ್ಳು ಕುಲಕ್ಕೂ ಕೆಟ್ಟ ಕೆಟ್ಟ ಹೆಸ್ರಿಕೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಮಗುವನ್ನ ಅನಧಿಕೃತ ತಗೊಂಬಂದು ಯಾರೋ ಹೆಣ್ಮಗಳಿಗೆ ಮದುವೆ ಇಲ್ದಿರೋ ಮಗು ಆಗುತ್ತೆ, ಅದನ್ನ ಇವಳು ಇಸ್ಕೊಂಬಂದು ಅದಕ್ಕೆ ಹತ್ತು ಲಕ್ಷ ಕೊಟ್ಟು ಇಸ್ಕೊಂಬಂದು ಮಾ ಕಾಸು ಸಾಕ್ತಾ ಇದ್ದಾಳಂತೆ. ಇಲ್ಲಿ ಒಂದು ಮಗುನ ಸಾಕ್ಬೇಕಾದ್ರೆ ತನ್ನದೇ ಆದಂಥ ಗೈಡ್ಲೈನ್ಸ್ ಇದೆ. ನೀವು ಯಾವುದೋ ಮಗುನ ಎತ್ಕೊಂಬಂದು ಸಾಕಕ್ಕಾಗಲ್ಲ. ಕಾನೂನಲ್ಲಿ ಚೈಲ್ಡ್ ವೆಲ್ಫೇರ್ ಆಕ್ಟ್ ಪ್ರಕಾರ ನೀವು ಯಾರಾದ್ರೂ ಮಗುನ ಬೇಡ ಅಂತಂದ್ರೆ ನೀವು ಯಾರು to give it to child committee, ಅವ್ರು ಅದನ್ನ ಮಗುನ ಸಾಕಂತಾರೆ.
ಓಕೆ,
ನಿಮಗೆ ಬೇಕು ಅಂದ್ರೆ ಅಪ್ಲಿಕೇಶನ್ ಹಾಕ್ಬೇಕಾಗ್ತದೆ. ಇಂಥ ಮಗುನೇ ಕೊಡ್ತೀನಿ ಅಂತ ಹೇಳಲ್ಲ ಅವರು. ಯಾವ ಮಗು ಕೊಟ್ಟರೆ ಅದನ್ನ ನೀವು ತಗೊಳ್ಬೇಕು, ಅದಕ್ಕೆ ಎಲಿಜಿಬಿಲಿಟಿ ಕ್ರೈಟೀರಿಯಾ ಇದೆ. There are lot of rules. ನೀವು ಎಲ್ಲಿ ಸರ್ ಮನೆ ಇವಳು ಮಾಡ್ದಲ್ಲ ಸೋನುಗೌಡ, ಸೋನುಗೌಡ ಕೇಸೇ ಇದೂನು.
ಅದನ್ನ ಯಾವುದು ಪಾಲಿಸಿಲ್ಲ ಈ ಅಮ್ಮ.
ಆ ಬಿಗ್ ಬಾಸ್ ಅಲ್ಲಿ ಸೋನುಗೌಡ ಅಂತ ಯಾರೋ ಇದ್ಲಲ್ಲ, ಆ ಹುಡುಗಿ ಮನೆ ಅರೆಸ್ಟ್ ಆಗಿರ್ಲಿ, ಯಾವ್ದೋ ಒಂದು ಮಗುನ ಸಾಕೊಂಡು ಸೇಮ್ ಅದೇ ಕೇಸೇ ಇದ್ರಲ್ಲಿ ಇಬ್ರು, ಇದ್ರಲ್ಲಿ ಒಬ್ಳಲ್ಲ ಪೂಜಿತಾ ಶರ್ಮಾ ಒಬ್ಳೇ ಅಲ್ಲ, ಅವ್ನು ರೂಪ್ ರಾಮ್ ಅಂತ ಅವನು ಕೂಡ ಮಾರ್ವಾಡಿ, ಅವನು ಇದ್ದಾನೆ.
ಎಸ್, ಅಂದರೆ ಇಬ್ಬರು ಈಗ ಅರೆಸ್ಟ್ ಆಗ್ತಾರಾ?
ಆಗ್ಬೇಕು ಸರ್, ಹಾಕ್ಸ್ತೀನಿ, ನಾವು ಬಿಡಲ್ಲ. ಇಪ್ಪ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇ ಕಂಪ್ಲೇಂಟ್ ಆಗಿದೆ.
ಓಕೆ,
ಎಷ್ಟು ದೊಡ್ಡ ಇನ್ಫ್ಲೂಯೆನ್ಸ್ ಇರಬೇಕು ಮೈಸೂರು ಪೊಲೀಸರು. ನಾವು ಹೋದ್ಮೇಲೆ ಬಗ್ಗವ್ರೆ. ಹಾ ಏಯ್ ಮೈಸೂರು ಪೊಲೀಸರ ಎರಡು ವರ್ಷ ಬೇಕೇನ್ರ ಎಫ್ ಐ ಆರ್ ಮಾಡಕ್ಕೆ? ಹಾ ಎಲ್ಲ ಅವಳು ಪೂಜಿತಾ ಕಾ ಚೆನ್ನಾಗಿ ಕಾಸು ಕೊಟ್ಟಲ್ಲ ನಿಮ್ಗೆಲ್ಲ ಬಿಡ್ರಿ. ನಮಗೆ ಅಲ್ಲಿ ನಮ್ಮ ಸಿಟಿ ಪೊಲೀಸ್ ಕಮಿಷನರ್ ಸೀಮಾ ಅಂತನವ್ರೆ, ಸೀಮಾ ಅವ್ರ ಗಮನಕ್ಕೆ ತಗೊಂಬಂದ್ವಿ. ಸೀಮಾ ಅವ್ರ ಗಮನಕ್ಕೆ ತಂದ್ಮೇಲೆ ಮೇಡಮ್ ಅವರು ಪಟ್ ಅಂತ ಆ್ಯಕ್ಷನ್ ಮಾಡಿದ್ರು. I to thank Mysuru city police commissioner Seema ಅವರು, ಅವರು ಪಾಪ ಆ್ಯಕ್ಷನ್ ಮಾಡಿದ್ದಾರೆ. Thanks Seema.
Okay. ಇನ್ನು ಯಾ ನೀವು ನಾನು ಇಲ್ಲ ಸರ್, ನಿಮ್ಮ ಮಾತನ್ನ ನಾನು ಕೇಳ್ಕೊಂಡು ನಾನೇ ಸೈಲೆಂಟ್ ಆಗಿಬಿಟ್ಟೆ.
ಯಾಕೆ ನೀವು ಯಾಕೆ ಸುಮ್ಮನೆ ಆಗ್ಬಿಟ್ರಿ?
ಯಾವ್ದ್ರೂ ಬಿಡ್ತಾ ಇಲ್ಲ. ಒಂದು ಹೇಳಿದರೆ ಒಬ್ಬರಿಂದ ಜನ್ಮನ ಜಾತ ಜಾತಕ ಏನಿದೆ ಪೂರ್ತಿ ಎಲ್ಲರನ್ನೂ ಒಂದು ಕಡೆಯಿಂದ ಬ್ಲಾಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೀರಿ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.